ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಿತ್ಯಾಚರ್ಯ ಆದಿತ್ಯ ವೀಕ್ಷಯೇತ್.
ಹೇಳಿ. ಸೂರ್ಯ ತೋರಿಸಿ.
ಆಯ್ತಾ? ಸೂರ್ಯನಿಗೆ ನಮಸ್ಕಾರವನ್ನ ಮಾಡಿ.
ಎರಡು ಕೈ ನಮಸ್ಕಾರ ಮಾಡಿ.
ನಮಸ್ಕಾರವನ್ನ ಮಾಡಿ. ಆಯ್ತಾ? ನಮಸ್ಕಾರವನ್ನ ಮಾಡಿ ಈಗ ಒಳಕ್ಕೆ ಕರ್ಕೊಂಡು ಹೋಗಿ.
ನಿಮಗೆ ಕೊಟ್ಟಿರ್ತಕ್ಕಂಥ ಔಷಧಿಯನ್ನ ನಿಮ್ಮ ವಧುವಿಗೆ, ನಿಮ್ಮ ಮಗನಿಗೆ ಎಷ್ಟು ಬಂದಿದೆಯೋ ಅಷ್ಟು ಕಟ್ಟಿ.
ಏನಿಲ್ಲ ಬಾಬು.
ವಧು ಕೈಲಿ ಅರ್ಧಿ ಕಾರ್ಯ ಮಾಡಿ. ಪ್ರಚೋದಯಾತು. ಓಂ ಆಪೋ ಜ್ಯೋತಿರಸೋಮೃತ ಬ್ರಹ್ಮ ಭೂರ್ಭುವಸ್ಸುವರೋ. ಒಟ್ಟುಗಳು ಹೇಳಿ. ಮಮ ಪ್ರಾತಃ ಅಗ್ನಿಕಾರ್ಯ ಅಕ್ಷತೆ ತಗೊಂಡು.
<laughs> ಬೆರಳಲ್ಲಿ ರಕ್ಷೆಯನ್ನ ತಗೊಳ್ಳಿ. ಆಯ್ತಾ? ಎರಡು ಹಣೆಗೆ ಇಟ್ಕೊಳ್ಳಿ. ಹಣೆಗೆ ಇಟ್ಕೊಂಡಾದ್ಮೇಲಿಂದ ಲಲಾಟೆ, ಲಲಾಟೆ ಆದ್ಮೇಲಿಂದ ಭುಜ, ಬಲಗಡೆ ಭುಜ ಕಿಡಿ. ಅದರಲ್ಲೇ ಮತ್ತೆ ತಗೊಳ್ಳಿ. ಬಲಗಡೆ ಭುಜ, ಬಲಗಡೆ ಭುಜಕ್ಕೆ ಇಟ್ಕೊಳ್ಳಿ. ಬಲಗಡೆ ಭುಜ, ಬಲಗಡೆ, ಬಲಗಡೆ, ಬಲಗಡೆ ಭುಜ ಇಡಿ. ಕಂಠ, ಕಂಠ ಕಿಡಿ ಹಾಕಿ ಕೈಯಲ್ಲಿ ಇದು ಮಾಡಿಕೊಂಡು ಪಾದ ಪೂಜೆ. ಹಾ, ಸೌರಿ.
ಈ ಗಾಯತ್ರಿ ಉಪದೇಶ ಆಗುತ್ತೆ. ನಾವು ನಿಮಗೆ ಮುಸ್ಕಾಕ್ಬಿಟ್ಟಿರ್ತೀವಿ, ತಂದೆ ಮಗನ್ ಸೇರಿಸಿ ಮುಸ್ಕಾಕ್ಬಿಟ್ಟಿರ್ತೀವಿ. ದಯವಿಟ್ಟು ಇಲ್ಲಿ ಹೇಳೋದು ಕೇಳಿ. ಕಿವಿಯಲ್ಲಿ ತಂದೆಯಾದವರು ಮಕ್ಕಳಿಗೆ ಹೇಳಿ. ಓಂ ಭೂರ್ಭುವಃ ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ವಾದ್ಯ.
ಗಾಯತ್ರಿ.
ವಾಣಿಂ ವಾಗಾರ್ಥ ಸಿದ್ಧಯೇ ಗುರುಂ ಗೂಢಾರ್ಥ ಭಾವಾರ್ಥಂ ಪ್ರಣಮಾಮಿ ಸದಾ ಮುಧಾ ಭವಸಂಚಿತ ಪಾಪೌಹ ವಿಘ್ನಧ್ವಂಸ ವಿಚಕ್ಷಣ ವಿಘ್ನ ಅಂಧಕಾರಂ ಭಾಸ್ವಂತಂ ವಿಘ್ನರಾಜಂ ಅಹಂ ಭಜೆ. ಮನಸ್ಸಿನಲ್ಲಿ ಗಣಪತಿಯನ್ನ ಪ್ರಾರ್ಥನೆ ಮಾಡಿ, ನಿಮ್ಮ ಕನ್ನಡಿ ಕಲಶೆಯಲ್ಲಿ ಗಣಪತಿಯನ್ನ ಪ್ರಾರ್ಥನೆ ಮಾಡಿ ಹಾಕಿ.
ಮಾಡುವವರೆಗೂ ಹೇಳ್ತೀವಿ. ಅದರ ಅರ್ಥವನ್ನ ನಿಮಗೆ ಒಂದು ಸ್ವಲ್ಪ ಹೇಳ್ತೀನಿ, ಯಾತಕ್ಕೋಸ್ಕರ ಮಾಡ್ತೀವಿ ಅಂತಕ್ಕಂಥದ್ದನ್ನ.
ಆಯ್ತು.
ಅದು ಯಾತಕ್ಕೆ ಮಾಡ್ತೀರಿ, ಏನು ರೇಟು ಅಂತ ಈ ಮಗನಿಗೆ ಹೇಳ್ತಾರೆ. ಇದಾನೀಂ ಬ್ರಹ್ಮಚಾರ್ಯಸಿ, ಈಗ ನೀನು ಬ್ರಹ್ಮಚಾರಿಯಾಗಿದ್ದೀಯೇ. ಏತತ್ ಪ್ರಭೃತಿ ಮೂತ್ರಮರ್ದನ ಶುದ್ಧಾಚಮನಂ ಕುರು. ಇನ್ನು ಮೇಲೆ ರೀಸರ್ಚ್ ಹೋದ್ರೆ, ಇದು ಮಾಡಿದ್ರೆ ಕೈ ತೊಳ್ಕೊಂಡು ಕಾಲು ತೊಳ್ಕೊಂಡು ಆಚಮನೆಯನ್ನ ಮಾಡು. ಗೊತ್ತಾಯ್ತೆ? ಸದ್ಯೋಪಾಸನಾದಿ ವಿಹಿತಂ ಕರ್ಮ ಕುರು. ಇನ್ನು ಮೇಲೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಹೊತ್ತು ಮೂರು ಹೊತ್ತುವೆ ಪ್ರಾತಃ ಸಂಧ್ಯಾ, ಮಾಧ್ಯಾಹ್ನ ಸಂಧ್ಯಾ ಮತ್ತೆ ಸಾಯಂ ಸಂಧ್ಯೆಗಳನ್ನ ಬಿಡದೆ ಮಾಡು. ದಿವಾನಿದ್ರಮ್ಮ ಕುರು. ಹಗಲೊತ್ತು ಮಧ್ಯಾಹ್ನದೊತ್ತು ಮಲ್ಕೊಂಡು ನಿದ್ದೆಯನ್ನ ಮಾಡಬೇಡ. ಆಚಾರ್ಯಾಧೀನೋ ನಿತ್ಯಂ ಭವ. ಆಚಾರ್ಯನಿಗೆ ಯಾವಾಗಲೂ ನೀನು ಶಿಷ್ಯನಾಗಿ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇರು. ತದನಕ್ರಿಯ ವೇದಾಧ್ಯಯನ, ಅವ್ರು ಹೇಳ್ಕೊಡ್ತಕ್ಕಂಥ ವೇದಾಧ್ಯಯನಗಳನ್ನ, ವೇದ ಮಂತ್ರಗಳನ್ನ ಶ್ರದ್ಧೆಯಿಂದ ಕಲಿ. ಸಾಯಂ ಪ್ರಾತಃ ಭಿಕ್ಷತ್ವ, ಆಮೇಲೆ ಭಿಕ್ಷೆಯನ್ನ ಮಾಡು. ಭಿಕ್ಷೆಯನ್ನ ಮಾಡಿ ಆ ಭಿಕ್ಷೆಯನ್ನ ಗುರುವಿಗೂ ಕೊಟ್ಟು ನೀನು ಭೋಜನವನ್ನ ಮಾಡು. ಸಾಯಂ ಪ್ರಾತಃ ದೇವಿ. ಈ ರೀತಿ 12 ವರ್ಷಗಳ ಕಾಲ ನೀನು ಈ ವ್ರತವನ್ನ ಮಾಡಿ ನಂತರ ಗೃಹಸ್ಥಾಶ್ರಮಕ್ಕೆ ಬರೋಕ್ಕೆ ತಯಾರಾಗು ಅಂತ ಈಗ ಹೇಳ್ತಾರೆ. ಈಗ ಹೇಳ್ತೀನಿ ನಿಮ್ಮ ಹುಡುಗಕ್ಕೆ. ಈಗ ನೀನು ಬ್ರಹ್ಮಚಾರಿಯಾಗಿದ್ದೀಯೇ. ಹೌದು, ಹೇಳಿ. ಇದಾನೀಂ ಬ್ರಹ್ಮಚಾರ್ಯಸಿ ಏತತ್ ಪ್ರಭೃತಿ ಮೂತ್ರೋತ್ಸರ್ಜನಾದ್ಯಂ ಶುದ್ಧಾಚಮನಂ ಕುರು. ಇನ್ನು ಮೇಲೆ ರೀಸರ್ಚ್ಗೆ ಹೋದ್ರೆ, ಇದು ಮಾಡಿದ್ರೆ ಕೈ ಕಾಲು ತೊಳ್ಕೊಂಡು ಆಚಮನೆಯನ್ನ ಮಾಡು. ಆಚಾರ್ಯಾಧೀನೋ ಭವ. ಆಚಾರ್ಯನಿಗೆ ಯಾವಾಗಲೂ ನೀನು ಶ್ರದ್ಧೆಯಿಂದ ಇರತಕ್ಕಂಥದ್ದು. ತದನಕ್ರಿಯ ವೇದ ಮನುಷ್ಯ, ಅವರ ಹೇಳ್ಕೊಡ್ತಕ್ಕಂಥ ವೇದ ಮಂತ್ರಗಳನ್ನ ನೀನು ಕಲಿಯಬೇಕು.
ಕಪಿಲಾ ನದಿ ತೀರದ ಶ್ರೀಕಂಠೇಶ್ವರ ಸ್ವಾಮಿಯ ಸನ್ನಿಧಿನಲ್ಲಿ ನಂಜನಗೂಡಿನ ಸೃಜನ ಸೇವಾಭಿವೃದ್ಧಿ ನ್ಯಾಸ್ನ ಆಶ್ರಯದಲ್ಲಿ ಕಳೆದ 20 ವರ್ಷಗಳಿಂದ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ವಿಪ್ರಬಂಧುಗಳ ಪ್ರತಿಭಾ ಪುರಸ್ಕಾರ, ಪ್ರತಿಭಾ ಕಾರಂಜಿ, ಉಚಿತ ಕ್ಯಾಲೆಂಡರ್ ಬಿಡುಗಡೆ, ಪುಸ್ತಕ ಬಿಡುಗಡೆ ಸಮಾರಂಭಗಳು ಹಾಗೂ ಈ ದಿನ ವಿಶೇಷವಾಗಿ ಪ್ರತಿ ವರ್ಷ ನಾವು ಉಚಿತ ಸಾಮೂಹಿಕ ಧರ್ಮೋಪನಯನ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ವಿಪ್ರಬಂಧುಗಳ ಒಟ್ಟುಗಳು ಬಂದು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ಮಾಡಬೇಕಾದಂಥ ಸಂದರ್ಭದಲ್ಲಿ ಪ್ರಕಟಣೆಯನ್ನು ಕೊಟ್ಟು ಹೆಚ್ಚಿನ ಯಾರಿಗೆ ಬ್ರಹ್ಮೋಪದೇಶ ಆಗಬೇಕು ಅಂತಹ ಒಟ್ಟುಗಳನ್ನು ನಾವು ಆಹ್ವಾನಿಸಿ ಅವರುಗಳಿಗೆ ನಮ್ಮ ಟ್ರಸ್ಟ್ನ ಆಶ್ರಯದಲ್ಲಿ ಕಳೆದ 20 ವರ್ಷಗಳಿಂದಲೂ ಕೂಡ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರ ಸದುಪಯೋಗವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ವಿಪ್ರ ಬಂಧುಗಳು ಪಡ್ಕೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ಮಾಡಬೇಕಾದಂಥ ಸಂದರ್ಭದಲ್ಲಿ ಅನೇಕ ದಾನಿಗಳು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಇದೇ ರೀತಿ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನಂಜನಗೂಡು ಮತ್ತು ನಂಜನಗೂಡಿನ ತಾಲೂಕಿನಾದ್ಯಂತ ಮತ್ತು ಹೊರಗಡೆನೂ ಕೂಡ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳು, ಗಣ್ಯರು ನಮ್ಮ ಈ ಕಾರ್ಯಕ್ರಮವನ್ನು ಮೆಚ್ಚಿ ನಮಗೆ ತುಂಬ ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದ್ದಾರೆ. ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಉತ್ತಮ ಮಟ್ಟದ ರೀತಿಯಲ್ಲಿ ನಡೆಯೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂತಹ ಎಲ್ಲ ವಿಪ್ರಬಂಧುಗಳಿಗೂ ನಮ್ಮ ರಾಜ್ಯ, ಜಿಲ್ಲೆ, ತಾಲೂಕು, ಪಟ್ಟಣ, ಗ್ರಾಮೀಣ ಪ್ರದೇಶಗಳಲ್ಲಿ ನಮಗೆ ಕೊಡ್ತಾ ಇರ್ತಕ್ಕಂಥ ಪ್ರೋತ್ಸಾಹದಿಂದ ನಾವೆಲ್ಲರೂ ಕೂಡ ಉತ್ತೇಜಿತರಾಗಿ ಇನ್ನು ಮುಂದೆನೂ ಕೂಡ ಇಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕು ಎಂಬತಕ್ಕಂತಹ ಒಂದು ಆಶಯವನ್ನು ನಮ್ಮ ಟ್ರಸ್ಟ್ನವರು ಹೊಂದಿದ್ದೇವೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಾವು 20ನೇ ವರ್ಷಕ್ಕೆ ದಾಪುಗಾಲನ್ನು ಇಡ್ತಾ ಇದ್ದೇವೆ. ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಕೂಡ ಅತಿ ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸಬೇಕು ಎಂಬತಕ್ಕಂಥ ಒಂದು ಆಶಯ ಕೂಡ ನಮಗಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ತಾವು ಮುಂದೆ ಇದೇ ರೀತಿಯಾದಂಥ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮನವಿಯನ್ನು ಮಾಡಿಕೊಳ್ತಾ ನನ್ನ ಎರಡು ಮಾತು.
ಕಿರಣ ಮಾತು ಭಿಕ್ಷೆ.
ಇಲ್ಲೇ ನಿಂತ್ಕೊಳ್ಳಿ.